Hi beautiful divine soul, welcome to Silver Line. ಇದು ಡಿವೈನ್ ಮೆಸೇಜ್ ತೆಗಿತಾ ಇದ್ದೇನೆ. ನವರಾತ್ರಿ ದಿವಸವದ್ದು ಬ್ರಹ್ಮಚಾರಿಣಿ ಪ್ಲಸ್ ಶೈಲಪುತ್ರಿ. ಒಂದನೇ ದಿವಸ ಶೈಲಪುತ್ರಿ, ಎರಡನೇ ದಿವಸ ಬ್ರಹ್ಮಚಾರಿಣಿ. ಇದು ಸ್ಮಾಲ್ ವಿಡಿಯೋ ಇರ್ತದೆ. ಸಬ್ಸ್ಕ್ರೈಬರ್ ಲೈಕ್ ಮಾಡಿದವರಿಗೆ ಸ್ಪೆಷಲ್ thank you. Clarifier ತೆಗಿತಿದ್ದೇನೆ. ಶೈಲಪುತ್ರಿ ಮತ್ತೆ ಬ್ರಹ್ಮಚಾರಿಣಿ ಏನ್ ಮೆಸೇಜ್ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ, ನಿಮ್ಮಲ್ಲಿ ಒಂದು ಪ್ಯೂರ್ ಲೈಟ್ ಇದೆ ಅಂತ ಹೇಳ್ತಿದ್ದಾರೆ. ಇದು ಡಿವೈನ್ ಲೈಟ್, ಆ ಡಿವೈನ್ ಲೈಟ್ ಕಡೆ ನೋಡಿ ಅಂತ ಹೇಳಿ, ನಿಮ್ಮ ಹಾರ್ಟ್ ಓಪನ್ ಮಾಡಿ ಅಂತ ಹೇಳಿ. ಅಂದ್ರೆ ಲವ್ ಅಂಡ್ ಜಾಯ್ ಬರ್ತಾ ಇದೆ. ನೀವೀಗ ತುಂಬಾ ಟೆನ್ಷನ್ ಅಲ್ಲಿ ಇದ್ದಿರ್ಬೋದು ಅಥವಾ ನಾನೆಲ್ಲ ಕಳ್ಕೊಂಡೆ ಅಂತ ಅನ್ಕೊಂಡಿರ್ಬೋದು. ಆದ್ರೆ ನಿಮ್ಮ ಸುತ್ತಮುತ್ತ ಎಲ್ಲಾನು ಇದೆ, ಡಿವೈನ್ ಲೈಟು ಇದೆ, ನಿಮ್ಗೆ ಯೂನಿವರ್ಸ್ ಸಹಾಯನೂ ಇದೆ. ಪ್ಲಸ್ ನಿಮ್ಮ ಹತ್ರ ಫೈನಾನ್ಸ್, ರಿಲೇಶನ್ಶಿಪ್ ಎಲ್ಲಾನು ಸರಿ ಮಾಡ್ಕೋಬಹುದು ಅಂತ ಕೆಪಾಸಿಟಿ ನಿಮ್ಮಲ್ಲಿದೆ. ಆದ್ರೆ ನಿಮಗೆ ಕನ್ಫ್ಯೂಷನ್ ಎನರ್ಜಿ ಇರ್ಬೋದು, ಅಥವಾ ನೀವು ದೇವ್ರ ಕಡೆ ನೋಡದೇ ಇದ್ದಿರ್ಬೋದು, ಅಥವಾ ಒಂದು ಎಡಿಕ್ಷನ್ ಇರ್ಬೋದು, ಅಥವಾ ನಿಮ್ದು ನೆಗೆಟಿವ್ ಥಿಂಕಿಂಗ್ ಇರ್ಬೋದು, ಅಥವಾ ನೆಗೆಟಿವ್ ಎನರ್ಜಿ ಏನಾದ್ರೂ ನಿಮ್ಗೆ ನಿಮ್ಮ ಥಿಂಕಿಂಗ್ ಅನ್ನು ಬ್ಲಾಕ್ ಮಾಡಿರ್ಬೋದು. ಸೊ ಅದೆಲ್ಲ ಒಂದು ಹೊರಗೆ ಬನ್ನಿ ಅಂತ ಹೇಳ್ತಿದ್ದಾರೆ. ಒಂದು ಡಿವೈನ್ ಲೈಟ್ ಕಡೆ ನೋಡಿ ಅಂತ ನಿಮ್ಗೆ ಇಲ್ಲಿ ಬ್ರಹ್ಮಚಾರಿಣಿ ಮತ್ತೆ ಶೈಲಪುತ್ರಿ ಮಾತೆ ಹೇಳ್ತಿದ್ದಾರೆ. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.